ಅಧ್ಯಕ್ಷರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ನಾನು ಗಮನ ಸೆಳೆಯುವ ಸೂಚನೆಯಲ್ಲಿ ಆಗ ಉಪಮುಖ್ಯಮಂತ್ರಿಗಳು ಉತ್ತರವನ್ನು ಕೊಟ್ಟಿದ್ರು. ಈ ಕೃಷಿ ಭೂಮಿಯನ್ನ ಪರಿವರ್ತನೆ ಇಲ್ಲದೆ, ಅನುಮೋದನೆ ಇಲ್ಲದೆ, ಅಂದ್ರೆ ಸಕ್ಷಮ ಪ್ರಾಧಿಕಾರದಿಂದ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತಲೂ ಅಕ್ರಮ ಬಡಾವಣೆಗಳು ನಿರ್ಮಾಣ ಮಾಡ್ತಾವ್ರೆ. ಯಾವುದೂ ಮೂಲಭೂತ ಸೌಕರ್ಯ ಕೊಡೋದಿಲ್ಲ, ಕನ್ವರ್ಷನ್ ಇಲ್ಲ, ಪ್ಲಾನ್ ಅಪ್ರೂವಲ್ ಇಲ್ಲ, ರಿಜಿಸ್ಟ್ರೇಷನ್ನು ಕೂಡ ಬೋಗಸ್ಸೆ. ಯಾವುದೋ ಕೋಡ್ ನಂಬರ್ ಹಾಕಿ ಹೊಡಿತಾವ್ರೆ. ಅದು ನಮ್ಮ ಕಂದಾಯ ಸಚಿವರು ಕೂಡ ಗಮನಕ್ಕೆ ತಂದಿದ್ವಿ. ಕಳೆದ ಸರಿ ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ನಾಳೆಯಿಂದಾನೇ ಅದನ್ನ ನಾವು ಕ್ರಮ ತಗೊಂತೀವಿ, ನಿಲ್ಲಿಸ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ನಮ್ಮ ಕಂದಾಯ ಸಚಿವರು ಕೂಡ ನನಗೆ ಉತ್ತರವನ್ನು ಕೊಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಕೂಡ ಅಕ್ರಮ ಬಡಾವಣೆಗಳು ಒಂದೂ ನಿಂತಿಲ್ಲ. ರಿಜಿಸ್ಟ್ರೇಷನ್ ರಾಜಾರೋಷ ನಡೀತಾ ಐತೆ. ತಮ್ಮ ಗಮನಕ್ಕೆ ಸೆಳೀತೀನಿ, ಪ್ರತಿನಿತ್ಯ ನನ್ನ ಕ್ಷೇತ್ರದಲ್ಲಿ ಯಲಹಂಕ, ಹೆಸರುಘಟ್ಟ, ಮಾದನಾಯಕನಹಳ್ಳಿ ನನ್ನ ಕ್ಷೇತ್ರದಲ್ಲೇ ನೂರು ನೂರು ನೂರತ್ತು ರೆವಿನ್ಯೂ ಲೇಔಟ್ಗಳನ್ನ ರಿಜಿಸ್ಟ್ರೇಷನ್ ಮಾಡ್ತಾರೆ.
ಓಕೆ,
ಯಾವ ತರ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಆಗ್ಲೇ ಕಂದಾಯ ಸಚಿವರಿಗೆ ಹೇಳಿದ್ದೀನಿ. ಅದರ್ ಕೋಡಲ್ಲಿ ಹಾಕಿ ಹೊಡಿತಾರೆ ಅದ್ಲ ಕಡೆಗೆ ಇಲ್ಲಿಗಲ್ಲು. ಒಂದು ಸಬ್ ರಿಜಿಸ್ಟ್ರೇಷನ್ಗೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ರೂಪಾಯಿ ಲಂಚ ತಗೊಂತಾರೆ. ಇದು ಓಪನ್ ಸೀಕ್ರೆಟು. ಅಂದ್ರೆ ಒಂದು ದಿನಕ್ಕೆ ನೂರು ಮಾಡಿದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಒಂದು ಸಬ್ ರಿಜಿಸ್ಟ್ರಲ್ಲಿ ಲಂಚ ತಗೊಳ್ಳೋವಂಥದ್ದು. ಎಲ್ಲಿ ಹೋಗ್ತದೆ ಆ ಲಂಚದ ದುಡ್ಡು? ಅವ್ರು ಹೇಳೋಂಥವ್ರು ನಾವು ಮೇಲ್ಗಡೆಯವ್ರು ಕೊಡಬೇಕು ಅಂತ. ಯಾರು ಮೇಲ್ಗಡೆಯವರು ಅಂತೂ ನನಗೂ ಗೊತ್ತಿಲ್ಲ. ಕಂದಾಯ ಸಚಿವರ ಮೇಲೆ ನನಗಂತೂ ನಂಬಿಕೆ ಐತೆ ಸರ್. ಅವರು ಸ್ವಚ್ಛವಾಗಿರ್ತಾರೆ, ಕ್ರಮ ತಗೊಂತಾರೆ. ಯಾಕಂದ್ರೆ ಇಲ್ಲಿವರೆಗೂ ನಾನು ಅಲಿಗೇಷನ್ ಮಾಡಿಲ್ಲ. ಆದ್ರೆ ಆ ದುಡ್ಡು ಎಲ್ಲಿಗೆ ಹೋಗ್ತದೆ? I G ಆರ್ಗೆ ಹೋಗ್ತದಾ, ಡಿ ಆರ್ಗೆ ಹೋಗ್ತಾರಾ, ಇಲ್ಲ ಕ್ಷೇತ್ರದ ಎಮ್ ಎಲ್ ಎ ಕೊಡ್ತಾರಾ, ಸಂಬಂಧಪಟ್ಟಂತ ಇನ್ಯಾರಿಗಾನ ದೊಡ್ಡವ್ರು ಕೊಡ್ತಾರ ಗೊತ್ತಿಲ್ಲ.
ಆಯ್ತಾ, ಉತ್ತರ ಕೊಡ್ಲಿ.
ಅವ್ರು ಹೇಳುವಂಥದ್ದು ಪ್ರತಿ ತಿಂಗಳು ಸಬ್ ರಿಜಿಸ್ಟ್ರಿಂದ ಎಂಟು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿ ನಾವು ಕೊಡ್ತೀವಿ ಅಂತೇಳಿ. ಇದು ಒಂದು ಲಂಚತನ. ಎರಡನೇದು, ಇವತ್ತೇನು ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಕನಸ್ಕೊಂಡವ್ರೆ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತ. ಅಣ್ಣ, ನೀವು ನೋಡ್ಬೋದು ಹೊರಗಡೆಗೆ ಇಪ್ಪತ್ತಡಿ ರೋಡು, ಡ್ರೈನೇಜ್ ಇಲ್ಲ, ನಾಲ್ಕು ಕಲ್ಲು, ಕರೆಂಟ್ ಇಲ್ಲ, ಏನೂ ಇಲ್ಲ. ಅದಕ್ಕೆ ಸರ್ಕಾರ, ನಾವು ಎಮ್ ಎಲ್ ಎಗಳು ಒಂದು ಹತ್ತು ಮನೆ ಕಟ್ಟಿದ ಮೇಲೆ ಓಟ್ಗೋಸ್ಕರ ನಾವು ಅಲ್ಲಿ ಡೆವಲಪ್ಮೆಂಟ್ ದುಡ್ಡು ಹಾಕ್ಬೇಕು. ಹತ್ತು ರೂಪಾಯಿ ಆದಾಯ ಇಲ್ಲ, ನೂರು ರೂಪಾಯಿ ನಾವು ಖರ್ಚು ಮಾಡ್ತಾ ಇದೀವಿ. ಇದು ಬಹಳ ದೊಡ್ಡದಾದಂಥ ಸಮಸ್ಯೆ. ಕಳಸರಿ ಅಸೆಂಬ್ಲಿಯಲ್ಲೂ ಕೂಡ ಅಮೆಂಡ್ಮೆಂಟ್ ಮೂವ್ ಮಾಡಿದ್ರು. ಅದು ಇಂಪ್ಲಿಮೆಂಟ್ ಮಾಡಿದ್ರೆ ಇಮಿಡಿಯೇಟ್ ನಿಂತು ಹೋಗ್ತದೆ. ನನ್ನ ಒತ್ತಾಯ ಇರ್ತಕ್ಕಂಥದ್ದು ತಕ್ಷಣ ಅಮೆಂಡ್ಮೆಂಟ್ ಏನಿದೆಯೋ ಅದು ಇಂಪ್ಲಿಮೆಂಟ್ ಮಾಡಬೇಕು. ಇಷ್ಟು ಸರ್ಕಾರ ಉತ್ತರ ಕೊಟ್ಟರು ಅಸೆಂಬ್ಲಿಯಲ್ಲಿ, ಸನ್ಮಾನ್ಯ ಸಭಾಧ್ಯಕ್ಷರು ತಮ್ಮ ಆದೇಶದ ಮೇಲೇನೆ ಆಗಿದ್ದಿದ್ದು. ಇಲ್ಲಿಯವರೆಗೂ ರಾಜಾರೋಷ ಮಾಡ್ತಾ ಇರ್ತಕ್ಕಂಥ ಸಬ್ ರಿಜಿಸ್ಟರ್ ಮೇಲೆ ಕ್ರಮ ತಗೊಬೇಕು, ಸಸ್ಪೆಂಡ್ ಮಾಡಬೇಕು. ಮತ್ತೆ ಅವ್ರು ಕೋರ್ಟಿಂದ ವಾಪಸ್ ಬರ್ತಾರೆ, ಬಂದವರೇ ಇದ್ರದ್ದು.
ಓಕೆ ಮಂತ್ರಿಗಳು,
ಅಟ್ಲೀಸ್ಟ್ ನಾವು ಅಷ್ಟು ಮಾಡ್ಲಿಲ್ಲ ಅಂತಂದ್ರೆ ನಮ್ಗೆ ಗೌರವ ಇರೋದಿಲ್ಲ. ನೀನ್ ಏನಾದ್ರೂ ಮಾತಾಡ್ಕೋ ಎಮ್ ಎಲ್ ಎ, ನಿನ್ನ ಏರಿಯಾದಲ್ಲೇ ನಾವು ರಿಜಿಸ್ಟ್ರೇಷನ್ ಮಾಡ್ತೀವಿ ಅಂತೇಳಿ ಈಗಲೂ ಮಾಡ್ತಾವ್ರೆ. ದಯವಿಟ್ಟು ಸರ್ ನಮ್ಮ ಗೌರವವನ್ನು ಉಳಿಸ್ಬೇಕು. ಇಲ್ಲ ಅಂತಂದ್ರೆ ಇವನು ಎಮ್ ಎಲ್ ಎ ಸುಮ್ಮನೆ ಅವನೇ ಅಂದ್ರೆ ಇವನಿಗೆ ಏನೋ ಹೋಗ್ತದೆ ಅನ್ನೋದೊಂದು ಬರ್ತದೆ.
ಓಕೆ ಆಯ್ತು.
ದಯವಿಟ್ಟು ಅದ್ರ ಗಮನ ಕೊಟ್ಟು ಕ್ರಮ ತಗೊಬೇಕು, ತಾವು ಅನೌನ್ಸ್ ಮಾಡ್ಬೇಕು.
ಕಾಲಿಂಗ್ ಮಾನ್ಯ ಅಧ್ಯಕ್ಷರೇ, ಅವರು ಒಂದು ವಿಷಯ ಹೊರತುಪಡಿಸಿ, ಯಾಕಂದ್ರೆ ನನ್ಗದು ಗೊತ್ತಿಲ್ಲ ಎಷ್ಟು ದಿನಕ್ಕೆ ಕಲೆಕ್ಟ್ ಆಗುತ್ತೆ, ಎಷ್ಟು ಯಾರಿಗೆ ಹೋಗುತ್ತೆ, ಆ ವಿಷಯ ಗೊತ್ತಿಲ್ಲ. ಅದು ಬಿಟ್ಟು ಅವ್ರು ಹೇಳಿದ್ದು ಉಳಿದಿದ್ದ ಎಲ್ಲ ವಿಷಯಗಳನ್ನು ನಾನು ಒಪ್ತೇನೆ, ಯಾವುದು ಕೂಡ ನಾನು ಇಲ್ಲ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ನಾನು ನೀವು ಹೇಳಿದ್ದೆಲ್ಲ ಒಪ್ತೀನಿ ಅಂದ್ರೆ ಅದು ಸೇರ್ಕೊಳ್ತದೆ. ನಡೀತಾ ಇರ್ಬೋದು, ಯಾ ನನಗೆ ಗೊತ್ತಿಲ್ಲ, ನಡೀತಾ ಇಲ್ಲ ಅಂತ ಹೇಳೋದಿಲ್ಲ. ಎಷ್ಟು ದಿನಕ್ಕೆ ವಸೂಲಿ ಆಗ್ತಾ ಇದೆ, ಯಾರ್ಯಾರಿಗೆ ಹೋಗ್ತಾ ಇದೆ ಭಾಗ ನನಗದು ಗೊತ್ತಿಲ್ಲ. ಇದರ ನನ್ನ ಗೋಜಿಗೆ ನನ್ ನನ್ ನನ್ನ ಗೋಜಿಗೆ ಬರಬಾರ್ದು ಇದು ಅಂತ ಹೇಳಿನೇ ಈ ಬಾರಿ ಈ B M R D A ವ್ಯಾಪ್ತಿಯಲ್ಲಿ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅನ್ನ ನಾನು ಕೌನ್ಸಿಲಿಂಗ್ ಮುಖಾಂತರ ಮಾಡಬೇಕು ಅಂತ ಕ್ಯಾಬಿನೆಟ್ ಅಲ್ಲಿ ಒಪ್ಪಿಗೆ ತಗೊಂಡು ತೀರ್ಮಾನ ಮಾಡಿದ್ದೇವೆ. ಯಾಕಂದ್ರೆ ಇದೆಲ್ಲ ಬರೋದು ಅಲ್ಲಿಗೆ ತಾನೇ. ಆಮೇಲೆ ಹೇಳ್ತಾರೆ ಸಬ್ ರಿಜಿಸ್ಟ್ರಾರ್ಗಳ ಟ್ರಾನ್ಸ್ಫರ್ ಅಲ್ಲಿ ಮಿನಿಸ್ಟ್ರಿಗೆ ಇಷ್ಟೋಯ್ತು ಅಷ್ಟೋಯ್ತು ಅಂತ. ಅದಕ್ಕೆ ಕೌನ್ಸಿಲಿಂಗ್ ಮಾಡಿಬಿಟ್ರೆ ನಮಗೆ ತಂಟೆನೇ ಇಲ್ವಲ್ಲ. ಜೊತೆಗೆ ಇನ್ನೊಂದು ಒಪ್ಪಿಗೆಯನ್ನ ತಗೊಂಡಿದ್ದೇವೆ. ಅದರಲ್ಲಿ ಯಾರು ಕಳೆದ ಎಂಟು ವರ್ಷದಲ್ಲಿ ಐದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಬೆಂಗಳೂರಲ್ಲಿ ಕೆಲಸ ಮಾಡಿದ್ದಾರೆ ಅವ್ರನ್ನ ಕಡ್ಡಾಯವಾಗಿ ಹೊರಗಡೆಗೆ ಹಾಕ್ಬೇಕು ಅಂತಾನು ಅದರಲ್ಲಿ ಒಪ್ಪಿಗೆಯನ್ನ ತಗೊಂಡಿದ್ದೇವೆ.